ಬರ್ಬೇಕು ಅವರು. ನಾವೇ ಕೇಳ್ಬೇಕು. ನಾವಿಲ್ಲ ಕೇಳೋದು ಪ್ರಶ್ನೆ ನಮ್ಮ
ಇಲ್ಲ ಏ ರೇ ಇವ್ರ, ಏನ್ ಹೇಳಿದ್ ನೀವು?
ಸರ್, ನಿಮ್ಮ ಹತ್ರ ಗಲಾಟೆ ಮಾಡಕ್ ಬಂದಿಲ್ಲ.
ಏನ್ ಹೇಳಿದ್ ನೀವು? ಹ ಕಳ್ಸ್ರಿ.
ಎನ್ ಎಚ್ ಬರ್ಬೇಕು, ನಾವು ಅವ್ರ ಪ್ರಶ್ನೆ ಕೇಳ್ತೀವಿ, ಉತ್ತರ ಕೊಡ್ಬೇಕು ಅವ್ರು. ನಾವು ನಿಮ್ಮ ಹತ್ರ ಕಿತ್ತಾಡ್ತಾ ಇಲ್ಲ.
ಟೋಲ್ ಸರ್ವಿಸ್ ರೋಡಲ್ಲಿ ಆಟೋಮೆಟಿಕ್ ಇದ್ ಮಾಡಿ ಕಳ್ತಾರೆ.
ನಾವು ಯಾ- ಯಾ- ನಾವು ಕೇಳ್ತೀವಿ ಸರ್ವಿಸ್ ಕೊಡೋದು ನಮ್ಗೆ ಸರ್ವಿಸ್ ರೋಡ್ ಯಾಕೆ ನೀವು ಕೇಳ್ತೀರ ಅಂತ ಕೇಳ್ತೀವಿ ನಾವು. ಅದಕ್ಕೆ ಉತ್ತರ ಕೊಡ್ಬೇಕು ಸರ್.
ಎನ್ ಎಚ್ ಎಲ್ ಹೋಗಿ ಸರ್ ನೀವು. ಇಲ್ಲಿಗೆಲ್ಲ ಬರ್ತಾರ ಅವರು ಅಂತ.
ಒಂದು ಸರ್, ನಮ್ಮ ಕನ್ನಡ ಪ್ರಶ್ನೆ ನಿಮ್ಗೆ ಅರ್ಥ ಆಗುತ್ತಾ?
ಅರ್ಥ ಆಯ್ತಾ?
ನಾವ್ ಇಲ್ಲಿ ಬಂದಿದ್ದೀವಿ.
ಅರ್ಥ ಆಗ್ತದೆ.
ಇಲ್ಲಿ ಬಂದಾಗ ನಮ್ಗೆ ಉತ್ತರ, ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಬೇಕು.
ಎನ್ ಎಚ್ ಅವ್ರು ಬಂದವ್ರಂತ
ನಾವೇ ಕಲ್ಕೋಬೇಕು.
ಅವ್ರನ್ನ ಅವ್ರು ಬರ್ಬೇಕು ಇಲ್ಲಿಗೆ. ಇವ್ರ ಇವ್ರ ಅವ್ರು ಬರ್ಬೇಕು ಇಲ್ಲಿಗೆ. ನಾವ್ ಅಲ್ಲಿಗೆ ಹೋಗೋದಲ್ಲ ರೀ, ಅವ್ರು ಬರ್ಬೇಕ್ರಿ ಇಲ್ಲಿಗೆ.
ನಾವು ನಿಮ್ಮ ಮೇಲೆ ನಾವು ನಿಮ್ಮ ಮೇಲೆ ಕಿತ್ತಾಡ್ತಾ ಇಲ್ಲ, ನಿಮ್ಮ ಮೇಲೆ ನಾವು ಗಲಾಟೆ ಮಾಡ್ತಾ ಇಲ್ಲ.
ಒದ್ದಾಡ್ತಾ ಇಲ್ಲ ಅಂತ ಹೇಳ್ತಿಲ್ಲ ಸರ್.
ನಾವು ಪ್ರಶ್ನೆ ಕೇಳ್ತೀವಿ, ಅವು ಉತ್ತರ ಕೊಡಕ್ಕೆ ಎನ್ ಎಚ್ ಅವ್ರು ಇಲ್ಲಿ ಇರ್ಬೇಕು.
ನಾವ್ ಹುಡುಕೊಳ್ಬೇಕು ಅವ್ರಿಗೆ?
ನಾವೇ ಕರ್ಕೊಂಡು ಕೇಳ್ಬೇಕು, ಅವ್ರು ಕೇಳ್ಬೇಕು, ಅವ್ರ ಪ್ರಶ್ನೆ ಇಲ್ಲಿ ಉತ್ತರ ಕೊಡ್ಬೇಕು.
ನಾವ್ಯಾಕ್ರಿ ಹೋಗ್ಬೇಕು?
ನಾವು ನಿಮ್ಮ ಹತ್ರ ಕೇಳ್ತಾ ಇಲ್ಲ.
ನೀವೇ ಕೇಳ್ಬೇಕು.
ನೀವೇ ಎಂಪ್ಲಾಯಿ, ನಮಗೂ ನಿಮ್ಗೂ ಸಂಬಂಧ ಇಲ್ಲ. ಎನ್ ಎಚ್ ಅವ್ರು ಒಬ್ರು, ಅವ್ರ ಬಾರ್ದವ್ರು ಇಲ್ಲಿ ಇರ್ಬೇಕು. ನಾವು ಪ್ರಶ್ನೆ ಕೇಳ್ತೀವಿ, ನಮ್ಗೆ ಉತ್ತರ ಕೊಡ್ಬೇಕು ಅವರು.
ಇಲ್ಲಿ ಇರ್ಬೇಕ್ರಿ, ಬಂದು ಉತ್ತರ ಕೊಡ್ಬೇಕು ಪಬ್ಲಿಕ್ ಅವರು.
ನಾವೇ ಕರ್ನಾಟಕ ಯಾಕೆ ಅಲ್ಲಿ ಹೋಗಿ ಕೇಳ್ಬೇಕು ನಾವು?
ನಾವ್ಯಾಕೆ ಹೋಗ್ಬೇಕು ಅವ್ರ ಹತ್ರಕ್ಕೆ?
ನಿಮ್ಮ ಇಷ್ಟ ಸರ್, ನಾವ್ ಇರೋದು ಹೇಳ್ತೀವಿ ಅಷ್ಟೇ.
ಇಲ್ಲ ರೇ, ಸರ್ವಿಸ್ ರೋಡ್ ಅಲ್ಲಿ ನೀವು ಯಾರಿಗೂ ತಗೊಳ್ಬೇಡ್ರಿ ಕಣ್ರಿ, ಯಾವ್ದೇ ಕಾರಣಕ್ಕೂ ತಗೊಳ್ಬಾರ್ದು. ಹಾ, ಯಾಕಿಲ್ಲ? ಎನ್ನೆ ಇರ್ಲೇಬೇಕು, ಯಾವ್ದೇ ಹೈವೇಗ್ ಇರ್ಬೇಕ್ರಿ, ಯಾವ್ದೇ ಹೈವೇಗ್ ಇರ್ಬೇಕು.
ಸರ್ವಿಸ್ ರೋಡ್ ನಾವು ಇಲ್ಲಿ ನಾವು ಸರ್ವಿಸ್ ರೋಡ್ ಬಿಟ್ಟಿಲ್ಲ ಅಂತ ಯಾವ್ದಾರ ಕಾಪಿ ಇದ್ರೆ ಕೊಡಿ, ನಾವು ತಗೋತೀವಿ.
ನೋಡಿ, ಇಲ್ಲ ಸರ್ವಿಸ್ ರೋಡ್ ಕೊಡಂಗಿಲ್ಲ ಅಂತ ಹೇಳಿ
ನಾವು
ಕೇಳ್ಬೇಕಲ್ಲ ಸರ್, ನಮ್ಮ ಹತ್ರ ಇಲ್ವಲ್ಲ ಅಂತ ಎನ್ ಎಚ್ ಅವ್ರು ಕೇಳ್ಬೇಕು.
ಅದ ಕೇಳ್ತೀವಿ ನಾವು. ಮಡಿಕಬೇಕು, ಮಡಿಕಬೇಕು ನೀವು.
ಸೈಡ್ ಬನ್ನಿ, ಆಯ್ತು.
ಹಿಡ್ಕೋಬೇಕು. ಮಾತಾಡಿ ಹೆಂಗೆ ಶರಣ ಇದು ಮಾತಾಡಿ, ಈ ರೋ- ಈ ಟೋಲ್ ಬಗ್ಗೆ ಮಾತಾಡಿ, ಈ ಟೋಲ್ ಬಗ್ಗೆ ಮಾತಾಡಿ.
ಆಯ್ತು, ಅವ್ರಿಗೆ ಯಾಕೆ ಕೊಡ್ತೀರಾ ಇವ್ರಿಗೆ?
ಇದು ಇರಿ, ಇರಿ ಸ್ವಾಮಿ, ಆಯ್ತು ಆಯ್ತು, ಮಾಡ್ರಿ, ಟೈಮ್ ಆಯ್ತು, ಏನ್ ತೊಂದ್ರೆ ಇಲ್ಲ. ನೋಡಿ, ಇದು ನಾಗಮಂಗ ನಾಗಮಂಗ
ಸರ್,
ಶರಣ, ಅವ್ರ ಗಾಡಿ ಹೋಗ್ಲಿ, ನೀವು ಮಾತಾಡಿ.
ಬೆಂಗಳೂರಿಂದ ರೋಡ್ ಇಲ್ಲಿ ಸರ್ವಿಸ್ ರೋಡ್ ಬಿಟ್ಟಿಲ್ಲ. ಆಯ್ತು.
ಹಿರೇ ಹಿರೇ ನಿಮಿಷ, ಅವ್ರು ಹೋಗ್ಲಿ ಗಾಡಿ. ಜಸ್ಟ್ ಈ ಕಡೆ ಬನ್ನಿ.
ಸ್ನೇಹಿತರೆ, ಇದು ಸರ್ವಿಸ್ ರಸ್ತೆ ಇಲ್ಲಿ ಯಾವ್ದು ಸರ್ವಿಸ್ ಇದು ನಾಗಮಂಗ ಯಾವ್ದು ಕುಣಿಗಲ
ಅವ್ರದ್ದು ಯಾವ ರೋಡ್ ಇದು? ಯಾವ ರೋಡ್ ಇದು? ಮಂಗ್ ಬೆ- ನಾಗಮಂಗಲ ಬೆಂಗಳೂರು ಮಂಗಳೂರು ಹೈವೇ,
ಹೈವೇ ರೋಡು ಇದು. ಬೆಂಗಳೂರಿಂದ ಮುಂದೆ ಸ್ವಲ್ಪ ಬರ್ತಿದ್ದಂಗೆ ಟೋಲ್ ಇದೆ. ಈ ಟೋಲ್ ಅಲ್ಲಿ ಸರ್ವಿಸ್ ರಸ್ತೆನ ನಾವು ಬಿಡುವುದೇ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಬೆಳ್ಳೂರು ಕ್ರಾಸ್ ಹತ್ರ.
ಸರ್ವಿಸ್ ರಸ್ತೆನೇ ಇಲ್ಲ ಇಲ್ಲಿ. ಆದ್ರೂ ಟೋಲ್ ಕಲೆಕ್ಟ್ ಮಾಡಿಕೆ, ಟೋಲ್ ಮಾಡಿಕೆ ಎಲ್ಲ ನಿಂತಿದ್ದಾರೆ. ಎನ್ ಎಚ್ ಅನ್ನೋದು ನಾವು ಹೋಗ್ಬೇಕಂತೆ. ಈ ಜಾಗದಲ್ಲಿ ಎನ್ ಎಚ್ ಒಂದು ಆಫೀಸ್ ಇರಬೇಕು. ನಾವು ಪ್ರಶ್ನೆ ಮಾಡಿದಾಗ ಉತ್ತರ ಕೊಡಕ್ಕೆ ಅವ್ರು ಇಲ್ಲಿ ಇರಬೇಕು. ಅದು ಬಿಟ್ಬಿಟ್ಟು ಒಬ್ಬ ಕೆಲ್ಸಗಾರನ ಸೇರ್ಸ್ಕೊಂಡು ಕೆಲ್ಸಗಾರನ ಕೆಲಸ ಸರ್ವಿಸ್ ರಸ್ತೆ ಇಲ್ಲ ಅಂದ್ಮೇಲೆ ಟೋಲ್ ಯಾಕೆ ಮತ್ತೆ ಇವ್ರು ಕೇಳಬೇಕು ಅನ್ನೋದು ನಮ್ಮ ಪ್ರಶ್ನೆ. ಆ ಪ್ರಶ್ನೆಗೆ ಎನ್ ಎಚ್.
ಓಕೆ ಓಕೆ.